ನಿನ್ನ ಮಾರಿ ನೋಡಂಗ ಆಗೈತಿ.
ಕರೆ ಹೇಳ, ಯಾರು ಮಾರಿ ಹೇಳ, ಯಾರು ಮಾರಿ ನೋಡಂಗಾಗೈತಿ?
ಏ ಸೋಂಕ್ರೆ.
ಕರೆ ಹೇಳ್ರಿ, ಬಿಗ್ ಬಾಸ್ ಪೂರ ಮದ್ವೆ ಆಗದೈತಿ ಮದ್ವೆ ಆಗದೈತಿ ಅಂತ ಹೇಳ್ಕಂತ ಅಡ್ಡಾಡನವ. ಇಲ್ಲಿ ಬಂದ ನೀನ ಮಾರಿ ನೋಡಂಗ ಆಗೈತಿ ಅನ್ನೋ ಒಂದನ. ನೀನ್ ಮನಸ್ಸಿನ ಮಾತು ಇವತ್ತು ನಮ್ಮ ಹುಬ್ಳಿ ಜನರ ಮುಂದೆ ನಿಜ ಹೇಳ್ಬೇಕು ನೀನ್.
ಹಾ.
ಯಾರು ಮಾರಿ ನೋಡಂಗ ಆಗೈತಿ ಇವತ್ತು ಕನ್ಕ್ಲೂಷನ್ ಕೊಟ್ಬಿಡು ನಮ್ ಕ್ಲಾರಿಟಿ.
ಏ, ಹಾಡು ಹೋಯಪ್ಪ, ಅದು ಯಾರು ಮಾರಿ ನೋಡ್ಲಿ ನಾನು.
ಹಾಡಲ್ಲೂ ಅದು ನೀನು ಆ ಸೀಸನ್ ಪೂರ ಬಿಗ್ ಬಾಸ್ ಸೀಸನ್ ಪೂರ ನೀನು ಮಾರಿ ನೀನ್ ಮಾರಿ ಮಾಡ್ಕೊಂತ ಅದ ಫುಲ್ ಈ ಕಡೆ ಉತ್ತರ ಕರ್ನಾಟಕ ಟ್ರೆಂಡ್ ಆಗ್ಬಿಟ್ಟದ ಗೊತ್ತಾ?
ಹೌದಾ?
ಆ ಒಂದ್ ಹಾಡಿಂದ ಎಷ್ಟೋ ಮಿಲಿಯನ್ಸ್ ಗಂಟ್ಲೆ ಓಡಿ ಅದು ಎಲ್ಲರೂ ಕಾಲರ್ ಟ್ಯೂನ್ ಆಗೈತಿ. ಆದ್ರೆ ಇವತ್ತು ಒಂದು ಕ್ಲಿಯಾರಿಟಿ ಸಿಗ್ಲಿ, ಯಾರ್ ಮಾರಿ ನೋಡಂಗಾಗೈತಿ?
ಸಾಹೇಬ್ರ ಮಾರಿ.
ಸಾಹೇಬ್ರ ಮಾರಿ. ಇದು ನಮ್ಮ ಹುಬ್ಳಿ ಜನ ನಂಬಂಗಿಲ್ಲ. ಆ ಉತ್ತರ ಕರ್ನಾಟಕದ ಹುಲಿ ಐತಿ ಇದ.
ಹಾ.
ಹಾಡ ಹಾಡದ
ಹಾ, ಹಾಡೋಣ.
ಮದುವೆ ಯಾವಾಗೈತಿ?
ಎರಡು ಮಕ್ಕಳಾಗಿಂದ. ಹಾ, ಹೊಡಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಬರಮನ್ ಚಿಕನ್ ತಿಂದ್ ಬಂದ್ರೆ ಗಂಟಲ್ಲ ಕೂತ್ಬಿಟ್ಟೈತೆ. ಏ ಹುಡುಗಿ ಎಲ್ಲಿ ಸಿಗತ್ತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ.
ಏ ಹುಡುಗಿ ಎಲ್ಲಿ ಸಿಗತಿ,
ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ನಿಜ ಹೇಳತೇನ ಗೆಳತಿ,
ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹಂಗ ಇರತಿ, ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹಂಗ ಇರತಿ, ಜೀವನ ಹೆಂಗ ಕಳಿತಿ? ಕಾಣೋದಿಲ್ಲ.
ಅಲ್ಲ, ಯಾರು ಚಪ್ಪಾಳೆನ ಹೊಡಾಕತ್ತಿಲ್ಲ ಅಂತ ಹೇಳೋದಾನ, ಅದಕ್ಕ ಮುಂದೆ ಬರಾಕ ಹೆದರಿಕೆ ಬರೋದಂತೆ. ಒಂದ್ ಎರಡು ಸ್ಟೆಪ್ ಹಾಕಲ್ಲ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ಕಣ್ಣಿನೊಳಗ
ಶುರುವಾದ ಪ್ರೀತಿ
ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ.
ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ.
ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹ್ಯಾಂಗ ಇರತಿ,
ಜೀವನ ಹೆಂಗ ಕಳಿತಿ,
ನನ್ನ ಮರೆತು ನೀ ಹ್ಯಾಂಗ ಇರತಿ,
ಜೀವನ ಹೆಂಗ ಕಳಿತಿ, ನಿಜ ಹೇಳತೇನ ಗೆಳತಿ. ಈ ಕಡೆ ನಮ್ಮ ಹುಬ್ಳಿ ಐಕ್ಳು ಬರ್ಲಿ, ಸೌಂಡ್ ಬರ್ಲಿ ಒಂದ್ಸರಿ ಜೋರಾಗಿ. ಆ ಕಡೆ ನಮ್ಮ ಜನತೆಗೆ ಮಾಡೋದು ನೋಡ.
ಈ ಕಡೆ ಅಣ್ಣ, ಏ ದೋಸ್ತ,
ಊರಿಗಂಜಿ ನನ್ನ ಮರತಿ ಬಿಟ್ಟು ಹೋಗಲಾಕ ನಿಂತಿ, ಬ್ರಹ್ಮ ಬರಹ ಬದಲಾಗೈತಿ, ಮನಸ್ಸು ನೋಡ ಕಲ್ಲಾಗೈತಿ. ಆ ಊರಿಗಂಜಿ ನನ್ನ ಮರತಿ ಬಿಟ್ಟು ಹೋಗಲಾಕ ನಿಂತಿ, ಬ್ರಹ್ಮ ಬರಹ ಬದಲಾಗೈತಿ, ಮನಸ್ಸು ನೋಡ ಕಲ್ಲಾಗೈತಿ.
ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ,
ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ಬಾಯಿಲ್ಲ ಒಂದ್ ನಿಮಿಷ. ಈ ಹಾಡ್ ನೀ ಅಷ್ಟ ಅಲ್ಲ, ನಮ್ಮ ಉತ್ತರ ಕರ್ನಾಟಕ ಜನನು ಹಾಡ್ತಾರ, ಗಿಚ್ಚ ಐತಿ ಈ ಕಡೆ.
ಹಾಡ್ರಣ.
ಹಾಡ್ತೀರಿ, ಒಂದ್ ಎರಡ್ ಲೈನ್ ಹಾಡ್ತೀರಿ? ನಿಜ ಹೇಳತೇನ ಗೆಳತಿ.
ಊಟ ಮಾಡಿಲ್ಲ ಅನ್ಕಂತೀನಿ, ಒಂದ್ ನಿಮಿಷ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಅಲ್ಯಾಕ ಕುಂತಿ.
ಏ ನೀನ್ ಕರೆ ಹೇಳಿ, ನಿನ್ನ ಮನಸ್ಸಿನ ಮಾತು ಮಾತಾಡಕ್ ಗೊತ್ತಿಲ್ಲ.
ಹೇಳ್ಬೇಡ.
ಅಲ್ಲ ನೋಡ, ಅಲ್ಲಿ ನಿನ್ನ ಒಬ್ಬ ಅಭಿಮಾನಿ ನೋಡ, ನಿನ್ನ ಫೋಟೋ ಡ್ರಾ ಮಾಡಿ ಎಷ್ಟ್ ಚಂದ ಅವ ತಗೊಂಬಂದ. ಒಂದ್ಸರಿ ಜೋರಾದ ಚಪ್ಪಾಳೆ ಹುಡುಗ, ಅದ್ಭುತವಾದ Talent.
Thank you.
ತೋರ್ಸಪ್ಪಿ, ಎತ್ತು ತೋರ್ಸ ಜೋರಾಗಿ. ಓ, ಇಲ್ಲೊಂದೈತಿ ಅಣ್ಣ, ಆಯ್ತು ಹೇಳ್ರಿ ನೀವೊಂದು. ಅಬ್ಬಾ, ಏನ್ ಅಭಿಮಾನಪ್ಪ, ನಿಜ ಹೇಳ್ತೀನಿ, ಖುಷಿ ಆಗ್ತದ. ನಮ್ಮ ಉತ್ತರ ಕರ್ನಾಟಕದೊಳಗೆ ಬಿಗ್ ಬಾಸ್ ಗೆದ್ದು ಬರ್ತದ ಅಂತಂದ್ರ ಆ ಅಭಿಮಾನ ನಾವು ಹೇಳ್ಕೊಳ್ಳೋದಷ್ಟೆಲ್ಲ ತೋರ್ಸ್ಕೊಳ್ಳೋದ್ರಾಗೂ ಗೊತ್ತಾಗ್ತದ. ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ ಆ ಅಭಿಮಾನಕ್ಕೆ.
Thank you, ಧನ್ಯವಾದ. ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ
ಇರತಿ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಜೀವನ ಹೆಂಗ ಕಳಿತಿ,
ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹೆಂಗ ಕಳಿ? ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ,
ಪವಿತ್ರ ನಮ್ಮ ಪ್ರೀತಿ,
ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹೆಂಗ ಕಳಿತಿ?
ನನ್ನ ಮರೆತು ನೀ ಹ್ಯಾಂಗ ಇರತಿ, ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹ್ಯಾಂಗ ಇರತಿ, ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹ್ಯಾಂಗ ಇರತಿ? ಹುಬ್ಳಿ,
ಜೀವನ ಹೆಂಗ ಕಳಿತಿ?
ನಿಮ್ಮ ಮರೆತು ನಾ ಹ್ಯಾಂಗ ಇರದು? ಚಪ್ಪಾಳೆ ಜೋರ ಕೊಡ್ರಿ.
ಇದು ಆಕ್ಚುಲಿ ಭಜನಾ ಪದ ರೀ. ನಾನು ಬಿಗ್ ಬಾಸ್ ಮನ್ಯಾಗ ಎರಡ ಲೈನ್ ಹೇಳಿದ್ದೆ. ಅದ್ ಹೊರಗ್ ಬರದ್ರಾಗ ನೋಡಿದ್ರೆ ನಾಲ್ಕು ಲೈನ್ ಜೋಡಿಸಿ ಒಂದ್ ದೊಡ್ಡ ಹಾಡ ಮಾಡ್ಯಾರ.